R S S ಅವರ ಮನವೊಲಿಕೆಗೋಸ್ಕರ ನಿಮ್ಮ ಆರ್ಥಿಕ ನೀತಿಗಳಿಂದ ಏನು ಇವತ್ತು ಜನರು ಕಂಗಾಲಾಗಿದ್ದಾರೆ ಅದನ್ನು ಮುಚ್ಚಾಕ್ಲಿಕ್ಕೋಸ್ಕರ ನಮ್ಮ ಎಲೆಕ್ಷನ್ ಕಮಿಷನ್ನಲ್ಲಿ ಏನು ನ್ಯೂನತೆಗಳಿವೆ ಅದ್ರ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂತ ನಾವು ಕೇಳಿದಾಗ ಇದನ್ನು ತಂದು ಕೋಲಾಹಲ ಸೃಷ್ಟಿ ಮಾಡ್ತಾ ಇದ್ದಾರೆ. ನಾವು ಕೇಳ್ತಾ ಇರೋದು as per constitution, as per law ಏನಿದೆ ತಗೊಂಡು ಬನ್ನಿ, ಚರ್ಚೆ ಮಾಡೋಣ, ಡಿಬೇಟ್ ಮಾಡೋಣ. ಆದರೆ ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಿ ಇವತ್ತು ಒಂದು ದೇಶದಲ್ಲಿ ಕೋಮದ ವಿಷ ಬೀಜವನ್ನು ಬಿತ್ತಲಿಕ್ಕೆ ಇವತ್ತು ನೀವು ಹೊರಟ ಹೊಡ್ತಾ ಇರೋದು ಸರಿಯಲ್ಲ ಅಂತ ನಮ್ಮ ವಾದ ಇದೆ. ಏನಿದೆ ಇವಾಗ ಡಿಬೇಟಿಗೆ, we have agreed for a debate ಅಲ್ಲ, ನಾವು ಎಳೆ ಎಳೆಯಾಗಿ ಬಿಚ್ಚಿಡ್ತೀವಿ ಯಾವ ರೀತಿ ಇವ್ರು ಮಾಡ್ತಾ ಇರೋದು, ಹೇಗೆ ಮಾಡ್ತಾ ಇದ್ದಾರೆ ಅಂತ. ಆದರೆ ಟೈಮಿಂಗ್ ನೋಡಿ, ಎಲೆಕ್ಷನ್ನಲ್ಲಿ ನಡೆದಿರುವಂಥ ಫ್ರಾಡ್ ಬಗ್ಗೆ ನಾವು ಕೇಳಿದಾಗ ಇವ್ರು ತರ್ತಾರೆ, ದೇಶದ ಆರ್ಥಿಕ ನೀತಿಗಳು ಚರ್ಚೆ ಆಗಬೇಕು, ಶ್ರೀಸಾಮಾನ್ಯನ ಬಗ್ಗೆ ಚರ್ಚೆ ಆಗಬೇಕು ಅಂದರೆ ಈ ನೀತಿಗಳು ತರ್ತಾರೆ. ನಾವು ಚೈನಾ ಬಗ್ಗೆ ಮಾತಾಡಬೇಕು ಅಂದಾಗ ಇದು ನೀತಿಗಳು ತರ್ತಾರೆ. ಸೊ ಇವೆಲ್ಲನೂ ಕೂಡ ನಾನು ಹೇಳ್ದಂಗೆ ಮೊನ್ನೆ ತಾನೇ ಮೋದಿಯವರು ಹೋಗಿ ಭೇಟಿ ಕೂಡ ಬಂದಿದ್ದಾರೆ ನಾಗ್ಪುರ್ನಲ್ಲಿ. ಸೊ ಒಂದು ಕಡೆ ಸೌಗಾದೆ ಮೋದಿನೂ ಮಾಡಬೇಕು ಅಂತಾರೆ, ಇನ್ನೊಂದು ಕಡೆ ವಕ್ಫಿಗೆ ಇಂಥ ಬಿಲ್ಗಳು ತಂದು ಏನು ನಮ್ಮಲ್ಲಿ ಏನು ಐಕ್ಯತೆ ಇದೆ ಅದನ್ನು ಒಡಿಲಿಕ್ಕೂ ಪ್ರಯತ್ನ ಮಾಡ್ತಾ ಇದ್ದಾರೆ ಅಷ್ಟೇ. ನೋಡಿ, ನಾವು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ, ಈ ವಕ್ಫ್ ಅಮೆಂಡ್ಮೆಂಟ್ ಏನು ತಂದಿದ್ದೀರಾ ಇದು ಅನ್ಕಾನ್ಸ್ಟಿಟ್ಯೂಷನಲ್ ಅಂತ. ನೀವು ಪಾರ್ಲಿಮೆಂಟ್ನಲ್ಲಿ ತಂದಾಗ ಇದು ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿಗೆ ರೆಫರ್ ಆಯಿತು. ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿಯವರು ಏನೋ ಒಂದು ಭಾಳ ದೊಡ್ಡ ಸಮೀಕ್ಷೆ ಮಾಡ್ದಂಗೆ ಮಾಡಿದ್ರು ತೋರಿಕೆಗೆ. ಉದಾಹರಣೆ, ಕರ್ನಾಟಕಕ್ಕೆ ಬಂದಾಗೆ ಬಂದಾಗ ಆ ಕಮಿಟಿ ಅಧ್ಯಕ್ಷರಷ್ಟೇ ಬಂದಿದೆ ಹೊರತು ಯಾವ ಮೆಂಬರು ಕೂಡ ಆಹ್ವಾನ ಇರಲಿಲ್ಲ ಅವರಿಗೆ. ಆಮೇಲೆ ಕಮಿಟಿ ಅಧ್ಯಕ್ಷ ಇಲ್ಲಿ ಬಂದು ಯಾರಿಗೆ ಭೇಟಿಯಾದ? ಬಿ ಜೆ ಪಿಯ ಸಂಸದರಿಗೆ, ಶಾಸಕರಿಗೆ, ಪಬ್ಲಿಕ್ಕಿಗೆ ಮೀಟ್ ಮಾಡೋಂಗೆ ತೋರಿಕೆ ಮಾಡಿಬಿಟ್ಟು ಯಾವುದೋ ಒಂದು ರಿಪೋರ್ಟ್ ಇಲ್ಲಿ ಕರ್ನಾಟಕದಿಂದ ತೊಗೊಂಡು ಹೋದರು ಅಂತ ಹೇಳ್ತಾರೆ. ಅದಲ್ಲದೆ ಈ ಜೆ ಪಿ ಸಿ ಕಮಿಟಿನಲ್ಲಿ ಸುಮಾರು ಐನೂರು ಪುಟದ ಒಂದು ರಿಪೋರ್ಟ್ ತಯಾರಾಗಿದೆ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಜೆ ಪಿ ಸಿಯ ಪಾರ್ಲಿಮೆಂಟ್ರಿ ಪ್ರೊಸೀಜರ್ಸ್ ಪ್ರಕಾರ ಎಲ್ಲನೂ ಕೂಡ ಜೆ ಪಿ ಸಿನಲ್ಲಿ ಮೊದಲು ಚರ್ಚೆ ಆಗಬೇಕು. ಚರ್ಚೆ ಆದಮೇಲೆ ಅಲ್ಲೇನಾದರೂ ಅಬ್ಜೆಕ್ಷನ್ಸ್ ಇದೆ ಅದಕ್ಕೆಲ್ಲನೂ ಕೂಡ ನಿವಾರಣೆ ಮಾಡಿಬಿಟ್ಟು ಆಮೇಲೆ ಮತ್ತೊಮ್ಮೆ ಪಾರ್ಲಿಮೆಂಟಿಗೆ ತರಬೇಕು. ನೀವು ಅಲ್ಲಿ ಜೆ ಪಿ ಸಿನಲ್ಲಿ ಯಾವುದೇ ಕ್ಲಾಸ್ ಬೈ ಕ್ಲಾಸ್ ವೆರಿಫಿಕೇಷನ್ ಕೊಡಲಾರ್ದೆ, ಜೆ ಪಿ ಸಿ ಮೆಂಬರ್ಸಿಗೆ ಅವಕಾಶವನ್ನು ನೀಡಲಾರ್ದೆ, ಯಾವುದೇ ರೀತಿಯಾದಂಥ ಪಬ್ಲಿಕ್ ಕನ್ಸಲ್ಟೇಷನ್ ಇರಲಾರ್ದೆ ನೀವು ಆರ್ ಎಸ್ ಎಸ್ ಅವರ ಮನವೊಲಿಕೆಗೋಸ್ಕರ ನಿಮ್ಮ ಆರ್ಥಿಕ ನೀತಿಗಳಿಂದ ಏನು ಇವತ್ತು ಜನರು ಕಂಗಾಲಾಗಿದ್ದಾರೆ ಅದನ್ನು ಮುಚ್ಚಾಕ್ಲಿಕ್ಕೋಸ್ಕರ ನಮ್ಮ ಎಲೆಕ್ಷನ್ ಕಮಿಷನ್ನಲ್ಲಿ ಏನು ನ್ಯೂನತೆಗಳಿವೆ ಅದ್ರ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂತ ನಾವು ಕೇಳಿದಾಗ ಇದನ್ನು ತಂದು ಕೋಲಾಹಲ ಸೃಷ್ಟಿ ಮಾಡ್ತಾ ಇದ್ದಾರೆ. ನಾವು ಕೇಳ್ತಾ ಇರೋದು as per constitution, as per law ಏನಿದೆ ತಗೊಂಡು ಬನ್ನಿ, ಚರ್ಚೆ ಮಾಡೋಣ, ಡಿಬೇಟ್ ಮಾಡೋಣ. ಆದರೆ ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಿ ಇವತ್ತು ಒಂದು ದೇಶದಲ್ಲಿ ಕೋಮದ ವಿಷ ಬೀಜವನ್ನು ಬಿತ್ತಲಿಕ್ಕೆ ಇವತ್ತು ನೀವು ಹೊರಟ ಹೊಡ್ತಾ ಇರೋದು ಸರಿಯಲ್ಲ ಅಂತ ನಮ್ಮ ವಾದ ಇದೆ. ಏನಿದೆ ಇವಾಗ ಡಿಬೇಟಿಗೆ, we have agreed for a debate ಅಲ್ಲ, ನಾವು ಎಳೆ ಎಳೆಯಾಗಿ ಬಿಚ್ಚಿಡ್ತೀವಿ ಯಾವ ರೀತಿ ಇವ್ರು ಮಾಡ್ತಾ ಇರೋದು, ಹೇಗೆ ಮಾಡ್ತಾ ಇದ್ದಾರೆ ಅಂತ. ಆದರೆ ಟೈಮಿಂಗ್ ನೋಡಿ, ಎಲೆಕ್ಷನ್ನಲ್ಲಿ ನಡೆದಿರುವಂಥ ಫ್ರಾಡ್ ಬಗ್ಗೆ ನಾವು ಕೇಳಿದಾಗ ಇವ್ರು ತರ್ತಾರೆ. ದೇಶದ ಆರ್ಥಿಕ ನೀತಿಗಳು ಚರ್ಚೆ ಆಗಬೇಕು, ಶ್ರೀಸಾಮಾನ್ಯನ ಬಗ್ಗೆ ಚರ್ಚೆ ಆಗಬೇಕು ಅಂದರೆ ಈ ನೀತಿಗಳು ತರ್ತಾರೆ. ನಾವು ಚೈನಾ ಬಗ್ಗೆ ಮಾತಾಡಬೇಕು ಅಂದಾಗ ಇದು ನೀತಿಗಳು ತರ್ತಾರೆ. ಸೊ ಇವೆಲ್ಲನೂ ಕೂಡ ನಾನು ಹೇಳ್ದಂಗೆ ಮೊನ್ನೆ ತಾನೇ ಮೋದಿಯವರು ಹೋಗಿ ಭೇಟಿ ಕೂಡ ಬಂದಿದ್ದಾರೆ ನಾಗ್ಪುರ್ನಲ್ಲಿ. ಸೊ ಒಂದು ಕಡೆ ಸೌಗಾದೆ ಮೋದಿನೂ ಮಾಡಬೇಕು ಅಂತಾರೆ, ಇನ್ನೊಂದು ಕಡೆ ವಕ್ಫಿಗೆ ಇಂಥ ಬಿಲ್ಗಳು ತಂದು ಏನು ನಮ್ಮಲ್ಲಿ ಏನು ಐಕ್ಯತೆ ಇದೆ ಅದನ್ನು ಒಡಿಲಿಕ್ಕೂ ಪ್ರಯತ್ನ ಮಾಡ್ತಾ ಇದ್ದಾರೆ ಅಷ್ಟೇ.